ನೀ ಹಿಂಗ ಒದರಾಡ್ಕೊಂತ ಕುಂತಂದ್ರ ನನ್ನ ಅಭ್ಯಾಸಕ್ಕೆ ಅಡಚಣೆ ಮಾಡ್ಲಾರ್ದಂತ ಹೊಸ ಹೆಂಡತಿನ ತರ್ಬೇಕಾಗ್ತದ ನೋಡ್ ಮತ್ತ.
ಕರ್ಕೊಂಬರ್ರಿ, ಒಂದು ಸಾಕಾಗಿದ್ರ ಚಪ್ಪಲ್ ಮದಿ ಮಾಡ್ಕೊಂಡ್ ಕರ್ಕೊಂಬರ್ರಿ, ಯಾರ್ ಬ್ಯಾಡ ಅಂತಾರ? ಆದ್ರ ಒಂದ್ ಮಾತ್ ನೆನಪಿಟ್ಕೋರಿ ಸಾಹೇಬ್, ಈ ಮನಿ ನಂದೈತಿ. ಈ ಮನೆ ನಾನ್ ಬಿಟ್ಟು ಯಾವತ್ತಿಗೂ ನಾ ಕಾಲಿಡಕ್ ಬಿಡಂಗಿಲ್ಲ.
ನಮ್ಮ ದೇಶದ ಅಸಮಾನ ಸಮಾಜವನ್ನ ಬದಲಾವಣೆ ಮಾಡೋ ಸಲುವಾಗಿ ನಾ ಅಭ್ಯಾಸ ಮಾಡ್ಬೇಕಾದದ್ದು ಬಹಳ ಅವಶ್ಯಕತೆ ಐತಿ.
ಮಾಡ್ರಿ ಸಾಹೇಬ್, ಬೇಕಾದಷ್ಟು ಅಭ್ಯಾಸ ಮಾಡ್ರಿ, ಯಾರ್ ಬೇಡ ಅಂತಾರ? ಹಂಗ ಸಂಸಾರದೊಳಗು ಲಕ್ಷ್ಯ ಇರ್ಬೇಕಲ್ರಿ. ನಿಮಗಂತೂ ಮಕ್ಕಳು ಮರಿಗಳದು ಕಾಳಜಿನ ಇಲ್ಲ. ಡಾಕ್ಟರ್ ಕಡೆ ತೋರ್ಸಕ್ ರೊಕ್ಕ ಇಲ್ದಕ್ಕ ಮಗ ಮಗಳು ಇಬ್ರು ತೀರ್ಕೊಂಡ್ರು, ಆಯಿ ತೀರ್ಕೊಂಡ್ರು. ಈಗಿರುವ ಒಬ್ಬ ಮಗ ಯಶವಂತನಿಗೂ ಸಂಧಿವಾತ ಐತಿ. ಸಾಹೇಬ್ ನೋಡ್ರಿ, ಆಜು ಬಾಜು ಮನೆ ಒಳಗಿನ ಸಂಸಾರಗಳನ್ನ ನೋಡ್ರಿ, ಅವ್ರು ಎಷ್ಟು ಖುಷಿಯಿಂದ ಹೊಂಟಾರ.
ರಮಾ, ನನಗಿರುವಂತ ಅಭ್ಯಾಸ ಮಾಡೋ ಕೆಟ್ಟ ರೂಢಿ ಬಹಳ ಮಂದಿಗೆ ಇರುವುದಿಲ್ಲ.
ಹೌದ್ರಿ, ಈ ಪ್ರಪಂಚದಾಗ ನೀವು ಒಬ್ರ ನೋಡಿ ಅಭ್ಯಾಸ ಮಾಡೋರು. ನೋಡ್ದಾಗಲ್ಲ ಆ ಬುಕ್ಕ ಹಿಡ್ಕೊಂಡು ಹಗಲು ರಾತ್ರಿ ಓದ್ತಾನೆ ಇರ್ತೀರಿ. ಹೆಂಡತಿ ಮಕ್ಕಳಿಗೆ ಏನ್ ಬೇಕು ಏನ್ ಬೇಡ ಎಂಬ ಚಿಂತೆ ಸಹಿತ ಮಾಡಂಗಿಲ್ಲ. ಅದು ಬ್ಯಾರೆ ಸರಿ ಊಟ ಇಲ್ಲ, ಯಾನೂ ಇಲ್ಲ. ಎಂತ ಅಭ್ಯಾಸ ರೀ ನಿಮ್ದು?
ಏ ರಾಮು, ಇಲ್ಲಿ ನೋಡ, ಇದೆಲ್ಲ ನಿನಗೆ ಅರ್ಥ ಆಗುದಿಲ್ಲ. ನೀ ಹಿಂಗ ಒದರಾಡ್ಕೊಂತ ಕುಂತಂದ್ರ ನನ್ನ ಅಭ್ಯಾಸಕ್ಕೆ ಅಡಚಣೆ ಮಾಡ್ಲಾರ್ದಂತ ಹೊಸ ಹೆಂಡತಿನ ತರ್ಬೇಕಾಗ್ತದ ನೋಡ್ ಮತ್ತ.
ಕರ್ಕೊಂಬರ್ರಿ, ಒಂದು ಸಾಕಾಗಿದ್ರ ಚಪ್ಪಲ್ ಮದಿ ಮಾಡ್ಕೊಂಡ್ ಕರ್ಕೊಂಬರ್ರಿ, ಯಾರ್ ಬ್ಯಾಡ ಅಂತಾರ? ಆದ್ರ ಒಂದ್ ಮಾತ್ ನೆನಪಿಟ್ಕೋರಿ ಸಾಹೇಬ್, ಈ ಮನಿ ನಂದೈತಿ. ಈ ಮನೆ ನಾನ್ ಬಿಟ್ಟು ಯಾವತ್ತಿಗೂ ನಾ ಕಾಲಿಡಕ್ ಬಿಡಂಗಿಲ್ಲ.
ರಾಮು, ಬಹಳ ಸಿಟ್ಟು ಬಂದೈತೇನ? ಸುಮ್ನ ತಮಾಷೆಗಂದೆ. ನಿನ್ ಬಿಟ್ರೆ ನನಗೆ ಯಾರಿದ್ದಾರೆ ಹೇಳು? ನನ್ನ ಸ್ಫೂರ್ತಿನೂ ನೀನ, ನನ್ನ ಶಕ್ತಿನೂ ನೀನ. ಮುಂದನೂ ಸಹಿತ ನನ್ನ ಬೆನ್ನಿಗೆ ನೀನಿರ್ಬೇಕು ರಮ.
Ambedkar, ಓ Dr. Ambedkar,
ರಾಮು, ಹೊರಗಡೆ ಯಾರು ಬಂದಾರ ನೋಡು.
ಸಾಹೇಬ್, ಶಾಹು ಮಹಾರಾಜರು ನಮ್ಮನೆ ತನಕ ಬಂದಾರ್ರಿ.
ಓ ಮಹಾರಾಜ.
Dr. Ambedkar, ಹೇಳದೆ ಅಚಾನಕ್ಕಾಗಿ ನಿಮ್ಮನ್ನ ಹುಡ್ಕೊಂಡು ಬಂದೆ ಅಂತ ಗಾಬರಿ ಮಾಡ್ಕೋಬೇಡ್ರಿ. ರಮಾತಾಯಿ, ಆರಾಮದಿರಿ? ಏಕ್ದಮ್ ಒಂದು ಕಪ್ಪು ಕಡಕ್ ಚಾಯ್ ನಿಮ್ಮ ಕೈಯಾರೆ ಮಾಡಿದ್ದು ನನಗೆ ಸಿಗಬಹುದೇ ರಮಾ ಬೆಹೆಂಜಿ?
ಹಾ ಸಾಹೇಬ್.
Dr. Ambedkar, ನನಗಂತೂ ಖರೆ ಅನಿಸ್ತದ, ನೀವು ಬಹಳ ಭಾಗ್ಯಶಾಲಿಗಳು ಇದ್ದೀರಿ. ಭವಿಷ್ಯ ಭಾರತ ನಿರ್ಮಾಣದ ನಿಮ್ಮ ತಾಕತ್ತಿನ ಹಿಂದಿನ ಶಕ್ತಿ ಈ ರಮಾತಾಯಿ ಅನ್ನೋದ್ರಲ್ಲಿ ದೂಸರಾ ಮಾತ ಇಲ್ಲ. ರಮಾ ಬೆಹಂಜಿಯಂತಹ ಕಷ್ಟ ಸಹಿಸಿಕೊಳ್ಳುವ ಉಕ್ಕಿನಂತಹ ತಾಕತ್ತಿನ ಅಕ್ಕಂದಿರ ಆಳ್ವಿಕೆಯಲ್ಲಿ ಬುದ್ಧ ದೇವನ ನಗುವಿನ ಸುಂದರ ಭಾರತ ದಿನಗಳಿಗಾಗಿ ಕಾಯ್ತಾ ಇದ್ದೀನಿ.
ಮಹಾರಾಜ, ನೀವು ನಿಮ್ಮ ಆತ್ಮೀಯ ದತ್ತೋಬ ಪವಾರ್ ಅವರು ಅವತ್ತು ನಿಮ್ಮನ್ನು ಪರಿಚಯಿಸಿದಾಗಿನಿಂದ ನೀವು ನನ್ನ ಮೇಲೆ ಕಾಳಜಿ ವಹಿಸ್ತಾ ಇರೋದು ನನಗಷ್ಟೇ ಅಲ್ಲ, ನನ್ನ ಇಡೀ ಸಮುದಾಯಕ್ಕೂ ಕೂಡ ಹೆಚ್ಚಿನ ಹೆಮ್ಮೆಯ ವಿಷಯ ಆಗೈತಿ ಸಾಹೇಬ್.
Dr. Ambedkar, ನನಗೆ ಗೊತ್ತಿದೆ, ಜ್ಞಾನವಂತರು ಕೇವಲ ಮೇಲ್ಜಾತಿಯಲ್ಲಿ ಹುಟ್ಟೋದಿಲ್ಲ ಎಂಬುದನ್ನ ನೀವು ಸಾಧಿಸಿ ತೋರಿಸ್ತಾ ಇದ್ದೀರಿ. ಶಿಕ್ಷಣ ಪಡೆದು ನೀವು ಜಾಗೃತರಾಗುವುದರೊಂದಿಗೆ ಇತರರನ್ನೂ ಜಾಗೃತರನ್ನಾಗಿ ಮಾಡುವ ನಿಮ್ಮ ಮಹಾಮಾರ್ಗಕ್ಕೆ ನಮ್ಮ ಸಂಸ್ಥಾನದಿಂದ ಸರ್ವಕಾಲದಲ್ಲಿಯೂ ಸರ್ವ ಸಹಾಯ ಸಿಗುತ್ತದೆ.
ಮಹಾರಾಜ, 1920 ಜನವರಿ ತಿಂಗಳಿನಲ್ಲಿ ಮೂಕನಾಯಕ ಮರಾಠಿ ವಾರಪತ್ರಿಕೆ ಅದು ನಿಂತು ಹೋಗಬಾರದೆಂದು ನೀವು ನಿಮ್ಮ ರಾಜ್ಯ ಭಂಡಾರದಿಂದ ನೀಡಿದ ದೇಣಿಗೆ ಸಹಾಯವನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವೇ ಇಲ್ಲ.
Dr. Ambedkar, ಇದರಲ್ಲಿ ನಂದೇನಿದೆ? ನನ್ನ ಸಂಸ್ಥಾನದ ಸರ್ವ ಪ್ರಜೆಗಳು ಸಮಾನತೆಯಿಂದ ಬದುಕಬೇಕಾಗಿದೆ. ಅದಕ್ಕಾಗಿ ನಿಮ್ಮಂತಹ ಪ್ರತಿಭಾಶಾಲಿಗಳಿಗೆ ಸಹಾಯ ಮಾಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಇದೀಗ ನಿಮ್ಮ ವಿದೇಶ ವ್ಯಾಸಂಗಕ್ಕಾಗಿ ನಮ್ಮ ಸಂಸ್ಥಾನದಿಂದ ಈ ಸಹಾಯವನ್ನ ಸ್ವೀಕರಿಸಿ.
ತುಂಬಾ ಧನ್ಯವಾದಗಳು ಮಹಾರಾಜ. ನೀವು ಜಾರಿಗೊಳಿಸುತ್ತಿರುವ ಕ್ರಾಂತಿಕಾರಕ ಸುಧಾರಣೆಗಳೊಂದಿಗೆ ಸರ್ವ ಶಿಕ್ಷಣ, ಉದ್ಯೋಗ ಮೀಸಲಾತಿಯ ಮೊದಲ ಮೀಸಲಾತಿಯ ಹರಿಕಾರನೆಂದು ನಿಮ್ಮನ್ನು ಗೌರವಿಸುವಂತೆ ಮಾಡುತ್ತೇನೆ.
Dr. Ambedkar, ನೀವು ಬಹಳ ಭಾವುಕರಾಗಿದ್ದೀರಿ. ನೀವು ಶೋಷಿತ ಸಮುದಾಯಗಳ ಮಿಡಿದ ಪ್ರಾಣಮಿತ್ರ ಆದ್ರೆ ಸಾಕು, ನಿಮಗೆ ಒಳ್ಳೇದಾಗಲಿ. ರಮಾತಾಯಿ, ನಿಮ್ಮ ಪತಿ ವಿದೇಶಕ್ಕೆ ಹೋದ ನಂತರ ನಿಮಗೇನಾದರೂ ಹಣಕಾಸಿನ ತೊಂದರೆ ಆದ್ರೆ ಯಾವುದೇ ಸಂಕೋಚವಿಲ್ಲದೆ ಕೇಳಬಹುದು. Dr. Ambedkar, ರಮಾತಾಯಿ, ನಾನಿನ್ನು ಬರ್ತೇನೆ.
ಆಯ್ತು ಮಹಾರಾಜ.
ಸಾಹೇಬ್, ಶಾಹು ಮಹಾರಾಜರಂತ ಒಂದು ದೀಪದ ಕುಡಿ ಇದ್ರ 1000 ವರ್ಷವಾದ್ರು ಸಾವಿಲ್ಲದ ಸೂರ್ಯನಂಗ ಬದುಕ್ತಾರ ನೋಡ್ರಿ.
ರಮಾ, ನಿನ್ನ ಮಾತು ಅಗ್ದಿ ಖರೆ ಅದ.
ನೀರ್ ತರ್ತೇನ್ರಿ ಕುಡಿಯಾಕ.
ಆಯ್ತು.
ವಿದೇಶದ ಉನ್ನತ ವ್ಯಾಸಂಗ ಮುಗಿಸಿಕೊಂಡ ಬಂದ ನಂತರದ ದಿನಗಳಲ್ಲಿ ಬಾಬಾ ಸಾಹೇಬರು ಮುಂಬೈನ ಸಿಡೆನ್ ಹ್ಯಾಮ್ ಕಾಲೇಜಿನ ಪ್ರಾಧ್ಯಾಪಕ ಹುದ್ದೆಯನ್ನು ತೊರೆದು ಅದೇ ವರ್ಷ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಲಂಡನ್ನ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ಹೊರಡುತ್ತಾರೆ. ಅತ್ತ ಕಡೆ ಅವರು ಲಂಡನ್ಗೆ ಹೋಗುತ್ತಿದ್ದಂತೆ ಇತ್ತ ಕಡೆ ಅವರ ಮಗ ಗಂಗಾಧರನ ಆರೋಗ್ಯ ತೀರಾ ಹದಗೆಟ್ಟಿತು. ಗಂಗಾಧರ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಎಂದು Ramabayi ಪತ್ರ ಬರೆದರು. ಸಂಸಾರ ನನ್ನ ಕ್ಷೇತ್ರ, ಅಧ್ಯಯನ ಅವರ ಕ್ಷೇತ್ರ ಅಂತ Ramabayi ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದರು. ಹೀಗಿರುವಾಗ 1923ರಲ್ಲಿ ಬಾಬಾ ಸಾಹೇಬರು ರೂಪಾಯಿ ಸಮಸ್ಯೆ ಮತ್ತು ಪರಿಹಾರ ಎಂಬ ವಿಷಯದಲ್ಲಿ ಅರ್ಥಶಾಸ್ತ್ರದ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಭಾರತಕ್ಕೆ ಬಂದರು. ಅವರನ್ನ ಸ್ವಾಗತಿಸಲು ತುಂಬಾ ಜನ ನೆರೆದಿದ್ದರು. ಆದರೆ Ramabayi
ನನ್ನಲ್ಲಿದ್ದದ್ದು ಒಂದೇ ಒಂದು ಸೀರೆ, ಅದು ಕೂಡ ಹರಿದಿತ್ತು. ಸಾಹೇಬರನ್ನು ಸ್ವಾಗತಿಸಲು ಹರಿದ ಸೀರೆ ಉಟ್ಕೊಂಡು ಹೋದ್ರೆ ಬ್ಯಾರಿಸ್ಟರನ್ನ ಹೆಂಡತಿ ಹರಿದ ಸೀರೆ ಉಟ್ಕೊಂಡು ಬಂದಿದ್ದಾಳೆ ಅಂತ ಜನ ಆಡ್ಕೊಂಡ್ರೆ, ಇಲ್ಲ, ನನ್ನಿಂದ ಏನೊಂದು ತಪ್ಪಾಗ್ಬಾರ್ದು. ಹಾ, ಇಂದೊಮ್ಮೆ ಯಾವುದೋ ಸತ್ಕಾರ ಸಮಾರಂಭದಲ್ಲಿ ಶಾಹು ಮಹಾರಾಜರು ಜರಿ ಅಂಚಿನ ಪಟ್ಕ ನೀಡಿದ್ರು. ಅದನ್ನೇ ಸೀರೆ ತರ ಉಟ್ಕೊಂಡು ಸಾಹೇಬರ ಸ್ವಾಗತಕ್ಕೆ ಹೋದೆ. ಸಾಹೇಬ್ರು ದೂರದಿಂದಲೇ ನನ್ನನ್ನು ಗಮನಿಸಿದ್ದು, ಅಸಹಾಯಕಳಾಗಿ ನಿಂತು ಸಾಹೇಬರನ್ನು ಸ್ವಾಗತಿಸಿದ್ದು ಇಂದು ಇಂದು ಹಸಿರಾಗಿ ಉಳಿದಿದೆ. ಆವತ್ತಿನ ದಿನ
ರಾಮು, ರಾಮು.
ಸಾಹೇಬ್ ಬಂದ್ರಿ?
ರಾಮು, ನನಗ ಡಾಕ್ಟರ್ ಆಫ್ ಸೈನ್ಸ್ ಎಂಬ ಬ್ಯಾರಿಸ್ಟರ್ ಪದವಿ ಸಿಕ್ತು. ಇಂಥ ಟೈಮ್ನಾಗ ಆಯಿ ಮತ್ತ ಬಾಬಾ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು. ಜಗತ್ತಿನ ದೊಡ್ಡ ಪದವಿ ಪಡೆದ ಮಗನನ್ನ ಕಣ್ಣು ತುಂಬಾ ನೋಡ್ತಿದ್ರು.
ಸಾಹೇಬ್, ನಿಮ್ಮ ನೋಡಿದ್ರ ಮನಸ್ಸು ಹೃದಯ ತುಂಬಿ ಬರ್ತಾವ. ನಾನು ವಿದ್ಯಾವಂತ ಜ್ಞಾನವಂತ ಗಂಡನ್ ಪಡ್ಕೊಂಡದ್ದಕ್ಕ ಜನ್ಮ ಸಾರ್ಥಕ ಅನಿಸ್ತದ.
ರಮ, ಸಂಸಾರದ ತಾಪತ್ರಯಗಳು ತಾಗದಂಗ ಕಾಳಜಿ ತಗೊಂಡಿ. ಚಾಳದೊಳಗಿನ ಮಂದಿ ನಿನಗ ಚುಚ್ಚಿ ಮಾತಾಡಿದ್ರು ಒಂದು ಮನ್ಸಿಗೆ ಹತ್ಕೊಲಾರ್ದಂಗ ಎಲ್ಲಾನು ಸಹಿಸ್ಕೊಂಡಿ. ನನ್ನ ಬೆನ್ನ ಹಿಂದಿನ ಶಕ್ತಿ ಅಂದ್ರ ನೀನ ರಮ. ಮುಂದನು ಸಹಿತ ನೀನಿರ್ಬೇಕು ರಮ. ಕೈಯಾಗ ನಯಾ ಪೈಸಾ ಇಲ್ಲದ ಇಷ್ಟು ದಿನಾನ ಸಂಸಾರವನ್ನ ಹೆಂಗ್ ನಿಭಾಯಿಸಿದಿ?
ಸಾಹೇಬ್, ನಿಮಗ ಮತ್ತು ಬಾಬಾರ್ಗ ಮಾತು ಕೊಟ್ಟಂಗ ಸಂಸಾರದೊಳಗ ನಡ್ಕೊಂಡಿನ್ರಿ. ಯಾರ ಮುಂದನು ಉಳಿ ಒಡ್ಡಿಲ್ಲ, ಕೈ ಮುಗ್ದಿಲ್ಲ, ಎಲ್ಲನೂ ತಾಳ್ಮೆಯಿಂದ ಸಹಿಸ್ಕೊಂಡೆ. ಆದ್ರ
ಆದ್ರೆ ಕೆಲವು ಸಂದರ್ಭದಾಗ ನಾನು ಅಸಹಾಯಕನಾಗಿದ್ದೆ. ಗಂಗಾಧರ್ಗ ಮೈಯಾಗ ಹುಷಾರಿಲ್ಲಕ್ಕ ಕಿರಿಕಿರಿ ಮಾಡ್ತಾನಂತ ನೀನು ಪತ್ರದಲ್ಲಿ ತಿಳಿಸಿದ್ದೆ. ನನಗೂ ಅವನ ಚಿಂತೆ ಬಹಳ ಇತ್ತು.
ಸಾಹೇಬ್, ಕೊನೆಗೂ ನಮ್ ಕರಳು ಕುಡಿದ ಗಂಗಾಧರ್ ತೀರ್ಕೊಂಡ. ಡಾಕ್ಟರ್ ಹಳೆ ಬಾಕಿ ತೀರ್ಸಿಲ್ಲ ಅಂತ ದೂರದಿಂದನೇ ನನ್ನನ್ನು ದೂಡಿದ. ಡಾಕ್ಟರ್ ಹಳೆ ಬಾಕಿ ತೀರ್ಸಿಲ್ಲ ಅಂತ ಅವನ್ ಬಾಕಿ ತೀರ್ಸಿದ್ರ ಬದುಕ್ತಿದ್ನೋ ಏನು. ಈ ಬಡತನ ಅನ್ನೋದು ಬಹಳ ಕೆಟ್ಟದ್ದು ಸಾಹೇಬ್, ಬಹಳ ಕೆಟ್ಟದ್ದು.
ಹೌದು, ಈ ಮಮತಾಮಯಿ ತಾತು ಸದಾ ನೋವನ್ನೇ ಅನುಭವಿಸಿದರು, ಎಂದೂ ತಕರಾರು ಮಾಡಲಿಲ್ಲ. ಸ್ವತಃ ತಾ ಸುಟ್ಟುಕೊಂಡು ಅದರ ಜಳ ಯಾರಿಗೂ ತಾಗ್ದಂಗೆ ನೋಡ್ಕೊಂಡ್ಲು. ನಾನು ಪರದೇಶಕ್ಕೆ ಕಲಿಯಲು ಹೋದಾಗ ಸಂಸಾರದ ಎಲ್ಲ ಭಾರವನ್ನು ಹೊತ್ಕೊಂಡ್ಲು. ನಿಜಕ್ಕೂ ನನ್ನ ರಾಮು ಮಮತಾಮಯಿ, ಸದ್ಗುಣವಂತೆ. ದಿನದ 24 ತಾಸುಗಳಲ್ಲಿ ಒಂದರ್ಧ ತಾಸು ಈಕೆಯೊಂದಿಗೆ ಬೆರೆಯಲಾಗುತ್ತಿಲ್ಲ, ಬೇಜಾರಾಗುತ್ತಿದೆ. ರಮಾ, ನೀನು ಮುಂದೊಂದು ದಿನ ಕೋಟ್ಯಂತರ ಜನರ ಮನದೊಳಗ ಮಹಾತಾಯಿಯನ್ನು ಗೌರವ ನಿನಗ ಸಿಕ್ಕ ಸಿಗ್ತದ. ರಮಾ, ಕಷ್ಟಗಳು ಮನುಷ್ಯನನ್ನ ದೊಡ್ಡವರನ್ನಾಗಿ ಮಾಡ್ತಾವ. ಹೇಳು, ನಡಿ.
ಇಸ್ವಿ 1925ರಲ್ಲಿ Ramabayi ಅವರ ಆರೋಗ್ಯದಲ್ಲಿ ಏರುಪೇರು ಕಂಡಿತು.
ಇಡೀ ಜಗತ್ತನ್ನೇ ವಿಶ್ಲೇಷಿಸಿದ ವ್ಯಕ್ತಿ ತನ್ನ ಹೆಂಡತಿಯನ್ನು ಗಮನಿಸಲಿಲ್ಲ ಎಂಬ ಅಪವಾದ ಬರದಂತೆ ಎಚ್ಚರ ವಹಿಸಿದರು. ಹೆಣ್ಣು ಅಬಲೆ ಅಲ್ಲ, ಸಬಲೆ ಎಂಬ ಮಾತು ಸಂಸ್ಕೃತಿಯನ್ನ ತನ್ನ ನಡೆ ನುಡಿಯ ಮೂಲಕ ಇಡೀ ಜಗತ್ತಿಗೆ ಹೇಳಿಕೊಟ್ಟ ಮಹಾಮಾತೆ.
ಹಾ, ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂದು ಸುಮ್ಮನಾಗದ ಈ ಮಾತೆ ಮನೆಯ ಜವಾಬ್ದಾರಿಯನ್ನ ನಿಭಾಯಿಸಿದ್ಲು. ಬಾಬಾ ಸಾಹೇಬರ ಸಾಧನೆ ಹೋರಾಟಗಳಿಗೆ ಸಹಕರಿಸುವುದನ್ನ ಮರೀಲಿಲ್ಲ.
ಹಾ, ಅದೇ ಸಂದರ್ಭದಲ್ಲಿ ಕೊನಿಮಗ ರಾಜರತ್ನ ಹುಟ್ಟಿದ.
ರಾಜರತ್ನ ಅದಕ್ಕ ನಿನಗ ಸಾಹೇಬ್ರು ರಾಜರತ್ನ ಅಂತ ಹೆಸರಿಟ್ಟಾರ.
ರಮಾ,
ಥೇಟ್ ರಾಜನ ಕಳಿನ.
ರಮಾ, ಕರೆ ಹೇಳ್ಬೇಕಂದ್ರ ಈ ನನ್ನ ಮಗ ರಾಜರತ್ನ ವಿದ್ಯೆ ವಿದ್ವತ್ತುಗಳಿಂದ ಇಡೀ ಜಗತ್ತನ್ನ ಬೆಳಗ್ತಾನ ನೋಡು.
ಹೌದ್ರಿ, ಚಾಳಿನೊಳಗಿನ ಮಂದಿ ಅಲ್ಲ ನಿನ್ ಮಗ ರಾಜನಾಗದಾನ ಅಂತ ಹೇಳ್ತಾರೆ. ಅದಕ್ಕ ಈ ನನ್ ರಾಜರತ್ನಾಗ ಯಾರಾದ್ರೂ ದೃಷ್ಟಿ ಆದೀತು ಅಂತ ನಾವ್ ಹೊರಗ ಬಿಡಂಗಿಲ್ಲ.
ರಮಾ, ಕರೆ ಹೇಳ್ಬೇಕಂತಂದ್ರ ನನಗೂ ಹಂಗ ಅನಿಸ್ತದ, ಯಾರ್ದರ ದೃಷ್ಟಿ ಹಾಕಿದಿತ್ತು ಅಂತ. ರಮಾ, ಆದ್ರೆ ನಿನ್ಗ ನೆನಪೈತಿಲ್ಲೋ, ನಿನ್ನ ಆರೋಗ್ಯದ ಹಿತದೃಷ್ಟಿಯಿಂದ ಡಾಕ್ಟರ್ ಹೇಳಿದ್ದು ಇನ್ ಮುಂದೆ ನೀನ್ ತಾಯಿ ಆಗೋದ್ ಬೇಡ. ಅದಕ್ಕ ಈ ನನ್ನ ಮಗ ರಾಜರತ್ನ ನಮ್ ಕಡಿ ಮಗ ಅಂದ್ಕೊಳ್ಳೋನು.
ನೆನಪೈತ್ರಿ, ಮನಿ ಮಂದಿ ಎಲ್ಲ ಚಲೋ ಇದ್ರ ಅಷ್ಟೇ ಸಾಕು. ರಾಜರತ್ನಾಗ ಸಣ್ಣ ಪುಟ್ಟ ಜಡ್ಡ ಐತಿ ಅಂದ್ರು ಓಡಾಡ್ ಬಿಡ್ತೀರಿ ನೀವು.
ರಾಜರತ್ನ, ರಮಾ, ರಾಜರತ್ನ ಯಾಕೋ ಏನೋ ಮಾತಾಡವಲ್ಲ. ರಮಾ, ಮೊನ್ನೆ ನಿಮೋನಿಯಾ ಆಗಿತ್ತಂತ ಡಾಕ್ಟರ್ ಕಡೆ ತೋರಿಸಿದ್ವಿ. ಈಗ ಜ್ವರ ಗಿರ ಬಂದ್ವಿ ಏನ್ ಮತ್ತ?
ರಾಜು, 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 ರಾಜರತ್ನ, ರಾಜು, ಕತ್ಲಿ ಒಳಗಂಗ್ ದೂಡಿ ಹೋದ್ಯಲ್ಲ.
ಮಗನೇ ರಾಜರತ್ನ,
ರಾಜು,
ಯಾಕಪ್ಪ ಹಿಂಗ್ ಮಾಡ್ದೆ ಮಗನೇ?
ರಾಜು, ನಾವುಗಳು ನೋಡೋದು ನನ್ನ ನಸೀಬ್ದಾಗ ಬರ್ತೈತೇನು? ಗಿಡ ಹೂವಾದಂಗ ನನ್ನ ಜೀವನ ಆಯ್ತಲ್ಲ ನನ್ ಕೂಸ.
ಮಗನೇ ರಾಜರತ್ನ, ಹೇಳಪ್ಪ ಕಂದ. ಅಯ್ಯೋ ಮಗನೇ, ಹೇಳು ನನ್ ಕಂದ. ಮಗನೇ ರಾಜರತ್ನ, ಹೇಳಪ್ಪ, ಯಾಕೆ ಹಿಂಗ್ ಮಾಡ್ದೆ ಮಗನೇ? ಹೇಳು ನನ್ ಕಂದ.
ಸಾಹೇಬ್ರ, ಸಮಾಧಾನ ಮಾಡ್ಕೊರಿ ಸಾಹೇಬ್ರ. ನೀವ ಹಿಂಗ ಅಕ್ಕೊಂತ ಕುಂತ್ರ ಹೆಂಗ್ರಿ? ಹೊರಗ್ ನೋಡಿದ್ರ ವಿಪರೀತ ಮಳಿ ಸುರಿಯಾಕತೈತಿ. ಸಮಾಧಾನ ಮಾಡ್ಕೊರಿ ಸಾಹೇಬ್ರ.